ಎಲ್ಲರಿಗೂ ನಮಸ್ಕಾರ. ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ಪರಿಚಯಿಸ್ತಿರುವಂಥ ಪುಸ್ತಕ ಅಂದ್ರೆ ಡಾಕ್ಟರ್ SL ಭೈರಪ್ಪನವರು ಬರೆದಿರುವಂಥ ದಾಟು ಅಂತ ಒಂದು ಪುಸ್ತಕನ ನಾನು ಪರಿಚಯ ಮಾಡ್ತಾ ಇದ್ದೀನಿ. ಇದಕ್ಕೆ 1975ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಕೆಲವೊಮ್ಮೆ ಪ್ರಶಸ್ತಿಗಳು ಬಂದಿದ್ರಿಂದ ಬುಕ್ಕಿಗೆ ಹಿರಿಮೆನೋ ಅಥವಾ ಆ ಪ್ರಶಸ್ತಿನ ಪ್ರದಾನ ಮಾಡಿದ್ದಕ್ಕೆ ಆ ಪರ್ಟಿಕ್ಯುಲರ್ ಪುಸ್ತಕಕ್ಕೆ ಆ ಪ್ರಶಸ್ತಿಗೆ ಹಿರಿಮೆನೋ ಅಂತ ಒಂದು ಪ್ರಶ್ನೆ ಬರುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ಪುಸ್ತಕಕ್ಕೇನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಎರಡನೇ ಮಾತು ಸರಿ ಅಂತ ನಂಗೆ ಅನ್ಸುತ್ತೆ. ಅಂದ್ರೆ ಆ ಒಂದು ಪ್ರಶಸ್ತಿಗೆ ಹಿರಿಮೆ ಅಂತ ನನ್ನ ವೈಯಕ್ತಿಕ ಭಾವನೆ. ಇದನ್ನ ಓದಿದಾಗ ಅಷ್ಟು ಚೆನ್ನಾಗಿದೆ ಅಂತ ಅನ್ಸುತ್ತೆ. SL ಭೈರಪ್ಪನವರು ಈ ಪುಸ್ತಕಕ್ಕೆ ಏನ್ ವಿಚಾರನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದು ಎಷ್ಟು ಅತ್ಯುತ್ತಮವಾದ ವಿಚಾರನೋ ಅಷ್ಟೇ ಅಪಾಯಕಾರಿವಾದದ್ದು. ಯಾಕಂದ್ರೆ ಇವರು ಆಯ್ಕೆ ಮಾಡ್ಕೊಂಡಿರೋ ವಿಚಾರ ಈ ಬುಕ್ಕಲ್ಲಿ ಅಂದ್ರೆ ಜಾತಿ ವ್ಯವಸ್ಥೆ ಮತ್ತೆ ಅದ್ರೊಳಗಡೆ ಇರುವಂತ ಪಂಗಡಗಳ ಬಗ್ಗೆ. ನಾವು ದಿನನಿತ್ಯ ಚಟುವಟಿಕೆಯಲ್ಲಿ ಈಗ ನಾವು ಭಾರತದಲ್ಲಿ ಇದೀವಿ ಅಂದ್ರೆ ಜಾತಿ ವ್ಯವಸ್ಥೆ ಎಲ್ಲ ನೋಡಿರ್ತೀವಿ, ಧರ್ಮ ಜಾತಿ ವ್ಯವಸ್ಥೆ ಎಲ್ಲ ನೋಡಿರ್ತೀವಿ, ನೋಡ್ಕೊಂಡೇ ಬೆಳೆದಿರ್ತೀವಿ. ಬಟ್ ನಮಗೇನ್ ಗೊತ್ತಿತ್ತು ವಿಚಾರ, ಅದರ 10 ಟೈಮ್ಸ್ ವಿಚಾರಗಳು ಜಾತಿ ಬಗ್ಗೆ, ಜಾತಿ ವ್ಯವಸ್ಥೆ ಬಗ್ಗೆ ಈ ಪುಸ್ತಕ ಓದಿದ್ಮೇಲೆ ನನಗೆ ತಿಳಿದಿರುವಂಥದ್ದು. ನಾವೇನು ಬರೀ ನಾವು ಹೇಳ್ತೀವಿ ಅಂದ್ರೆ ಒಂದೊಂದು ಜಾತಿ ಹೆಸರು ನಮಗೆ ಗೊತ್ತಿರುತ್ತೆ, ಅದರಲ್ಲೇ ಮತ್ತು ಒಳ ಪಂಗಡಗಳು ಒಬ್ಬರಿಂದ ಒಬ್ರು ಕಂಡ್ರೆ ಒಬ್ರಿಗೆ ಆಗದೆ ಇರೋದು, ಒಬ್ರ ಮೇಲೆ ಒಬ್ರು ಕಾಲೆಳೆಯೋದು, ಈ ಥರ ಎಲ್ಲ ಪ್ರಯತ್ನಗಳು ನಡೀತಾನೆ ಇರುತ್ತೆ. ಮೇಜರ್ಲಿ ಈ ಬುಕ್ಕನ್ನ ನಾನೊಂದು ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದು ತಿರುಮಲಾಪುರ ಅಂತ ಒಂದು ತುಮಕೂರು ಹತ್ರ ಒಂದು ಹಳ್ಳಿಲಿ ಎಂಟೈರ್ ಈ ಘಟನೆ ನಡೆಯುವಂಥದ್ದು, ಮೇಜರ್ ಘಟನೆಗಳು ನಡೆಯುವಂಥದ್ದು ಈ ಪುಸ್ತಕದಲ್ಲಿ. ಆ ಒಂದು ಹಳ್ಳಿಲಿ ತಿರುಮಲಾಪುರ ಅಂತ ಹಳ್ಳಿ, ಅಲ್ಲಿ ಗೌಡ್ರ ಮನೆತನ ಇರುತ್ತೆ. ಅದನ್ನ ಉಸ್ತುವಾರಿ, ಅದರ ಮೇಜರ್ ಇಡೀ ಊರಿಗೆ ಒಂದು ನಾಯಕರ ತರ ಇರೋದಂದ್ರೆ ತಿರುಮಲ ಗೌಡ್ರು ಅಂತ. ಅವ್ರ ಗೌಡ್ರ ಮನೆತನ ನಾ ಹೇಳ್ದಾಗೆ. ಅವ್ರ ಮಗ ಮೇಲ್ಗಿರಿ ಗೌಡ್ರು ಅಂತ, ಅವರು MLA ಮತ್ತೆ ಮಂತ್ರಿ ಆಗಿರ್ತಾರೆ. ಮತ್ತೆ ಅವ್ರ ಮಗನ ಹೆಸರು ಶ್ರೀನಿವಾಸ ಅಂತ. ಒಂಥರ ಈ ಪುಸ್ತಕದಲ್ಲಿ ಶ್ರೀನಿವಾಸ ಅನ್ನೋ ಕ್ಯಾರೆಕ್ಟರ್ ಹೀರೋನೂ ಹೌದು, ವಿಲನ್ ಹೌದು. ಹೆಂಗೆ ಅಂತ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇನ್ನೊಂದು, ಇದಿಷ್ಟು ಗೌಡ್ರ ಮನೆತನ ಆಯ್ತು. ಇನ್ನೊಂದು ಬ್ರಾಹ್ಮಣರ ಮನೆತನದಲ್ಲಿ ವೆಂಕಟರಮಣಪ್ಪ ಅಂತ, ಅವರ ಆ ಊರಲ್ಲಿ ಒಂದು ದೇವಸ್ಥಾನ ಇರುತ್ತೆ, ವಿಷ್ಣುವಿನ ದೇವಸ್ಥಾನ, ಅದರ ಪ್ರಧಾನ ಅರ್ಚಕರಾಗಿರ್ತಾರೆ ಅವರು. ಆ ವೆಂಕಟರಮಣಪ್ಪ ಅವರಿಗೆ ಇಬ್ರು ಮಕ್ಕಳಿರ್ತಾರೆ, ವೆಂಕಟೇಶ ಮತ್ತೆ ಸತ್ಯಭಾಮ ಅಂತ. ಸತ್ಯಭಾಮನೇ ಈ ಒಂದು ಪುಸ್ತಕದ ಮೇಜರ್ ಕ್ಯಾರೆಕ್ಟರ್, ಹೀರೋಯಿನ್ ಅಂತ ಹೇಳ್ಬೋದು. ಈ ವೆಂಕಟೇಶ ಅನ್ನೋನೇನಿರ್ತಾನೆ, ತುಂಬಾ ಕುಶಾಗ್ರಮತಿ, ತುಂಬಾ ಹುಷಾರಿರ್ತಾನೆ. ಅವ್ರ ಮಗನ ನಾಮಕರಣದ ವೇಳೆ ಸತ್ಯಭಾಮ ಅವ್ರ ತಂಗಿಯಿಂದ ಒಂದು ಪತ್ರ ಬರುತ್ತೆ. ಅಂದ್ರೆ ನಾನು ಇಲ್ಲೊಂದು ಶ್ರೀನಿವಾಸ ನಮ್ಮೂರನೇ ಏನಿದ್ದಾನೆ, ಇಬ್ರು ಓದ್ತಾ ಇರ್ತಾರೆ, ಸತ್ಯಭಾಮ ಮತ್ತೆ ಶ್ರೀನಿವಾಸ ಇಬ್ರು ಸಿಟಿಲಿ ಓದಿ, ಇಬ್ರು ಕೂಡ ಸತ್ಯಭಾಮ ಕೆಲಸದಲ್ಲಿ ಇರ್ತಾಳೆ, ಶ್ರೀನಿವಾಸ ಇನ್ನು ಲಾ ಮಾಡ್ಬೇಕಂತ ಒಂದು ಕೆರಿಯರ್ ಡೆವಲಪ್ಮೆಂಟಿಗೆ ಓಡಾಡ್ತಾ ಇರ್ತಾನೆ. ಆ ಸತ್ಯಭಾಮ ಅನ್ನೋಳಿಂದ ಒಂದು ಪತ್ರ ಬರುತ್ತೆ, ಏನಂದ್ರೆ ಈ ನಮ್ಮೂರವನು ಶ್ರೀನಿವಾಸ ಅನ್ನೋದನ್ನೇ ನಾನು ಮದುವೆ ಆಗ್ಬೇಕಂತಿದ್ದೀನಿ, ಪ್ರೀತಿಸ್ತಿದ್ದೀನಿ ಅಂತ. ಅದನ್ನು ಕೇಳಿ ತಡ್ಕೊಳಕ್ಕಾಗಲ್ಲ ವೆಂಕಟರಮಣಪ್ಪ ಅವರಿಗೆ. ಯಾಕಂದ್ರೆ ಅವ್ರದ್ದು ಶ್ರೀನಿವಾಸ ಅನ್ನೋನು ಗೌಡ್ರ ಮನೆತನಕ್ಕೆ ಸೇರಿರ್ತಾನೆ. ಬಂದು ಬೆಂಗಳೂರಿಗೆ ಹೋಗಿ ಹಲ್ಲೆ ಮಾಡಿ ಎಲ್ಲ ಆಗುತ್ತೆ. ಕೊನೆಗೆ ಅವರಿಬ್ರು ಎಷ್ಟೇ ಅವರ ವೆಂಕಟರಮಣಪ್ಪ ಅವ್ರ ಕಡೆಯಿಂದ ಸತ್ಯಭಾಮ ಅಂದ್ರೆ ಅವರ ಮಗಳ ಮೇಲೆ ಏನು ಹಲ್ಲೆ ಆಗುತ್ತೆ, ಅವಳು ಅಷ್ಟು ಹೊಡೆತ ತಿಂದ್ರೂ ಇಲ್ಲ ನಾ ಅವ್ರನ್ನೇ ಮದುವೆ ಆಗದಂತ ಡಿಸೈಡ್ ಮಾಡ್ತಾಳೆ. ಕೊನೆಗೆ ಹಲವಾರು ಘಟನಾವಳಿಗಳು ಆದ್ಮೇಲೆ ಶ್ರೀನಿವಾಸ ಅನ್ನೋನ್ನ ಅವರ ಅಜ್ಜ ಅಂದ್ರೆ ಮೇಲ್ಗಿರಿ ಗೌಡ್ರ ಮತ್ ಅವರ ತಾಯಿಯವರು ಶ್ರೀನಿವಾಸನ್ ತಾಯಿಯವರು ಇಬ್ರು ಅವ್ರ ಊರಿಗೆ ಕರ್ಕೊಂಡು ಹೋಗಿ ಅವರ ಅಜ್ಜ ತಿರುಮಲ ಗೌಡ್ರ ಅಂತ ಏನಿರ್ತಾರೆ ಅವ್ರ ಕಡೆಯಿಂದ ಒಂದು ಬ್ರೈನ್ ವಾಶ್ ತರ, ಅಂದ್ರೆ ನಮ್ಮ ಮನೆತನ ಎಂಥದ್ದು ಅದೆಲ್ಲ ಹೇಳಿ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗಿ ಎಲ್ಲ ಮಾಡಿದಾಗ ಅವನೊಂದು ಪತ್ರ ಬರೀತಾನೆ, ಇಲ್ಲ ನಾನು ಬೇರೆ ಹುಡುಗಿನ ಮದುವೆ ಆಗ್ತೀನಿ, ನಿನ್ನನ್ನು ಆಗೋದಿಲ್ಲ ಅಂತ ಸತ್ಯಭಾಮನ ಹತ್ರ ಒಂದು ಪತ್ರ ಬರೀತಾನೆ. ಕೊನೆಗೆ ಹಲವಾರು ಇದೇ ತರ ಇನ್ಸಿಡೆಂಟ್ಸ್ ಆದ್ಮೇಲೆ ಅವಳ ಸತ್ಯಭಾಮನ ಕೆಲಸನೂ ಹೋಗುತ್ತೆ, ಮತ್ತು ಅವರೇನು ರೂಮ್ ಮಾಡಿರ್ತಾರೆ ಅಲ್ಲೂ ಕೂಡ ಗಲಾಟೆ ಆಗುತ್ತೆ, ಅಂದ್ರೆ ಈ ಒಂದು ಲವ್ ಅಫೇರ್ ಸಲುವಾಗಿ. ಆ ನಂತರ ತುಂಬಾನೇ ಕಷ್ಟಪಡ್ತಾಳೆ ಜೀವನದಲ್ಲಿ ಸತ್ಯಭಾಮ ಅನ್ನೋಳು. ನೆಕ್ಸ್ಟ್ ಶೋಷಣೆ, ಈಗ ಜಾತಿ ವ್ಯವಸ್ಥೆ ಇದೆ ಅಂದ್ರೆ ಶೋಷಣೆ ಬಗ್ಗೆನೂ ನಾವು ಕೇಳಿರ್ತೀವಿ ಎಲ್ಲ ಕಡೆ. ಅದೇ ರೀತಿ ಇದರಲ್ಲೂ ಒಂದು ಹಲವಾರು ಶೋಷಣೆ ಆಗುವಂತ ಒಂದು ಇನ್ಸಿಡೆಂಟ್ಗಳು ಸುಮಾರು ಬರ್ತವೆ. ಇಲ್ಲಿ ಮೇಲ್ಗಿರಿ ಗೌಡ್ರು ಅಂತ ಏನೇ ಹೇಳಿದ್ನಲ್ಲ, ಗೌಡ್ರ ಮನೆ ತಂದವರು, ಅದೇ ಊರಲ್ಲಿ ಬೆಟ್ಟಯ್ಯ ಅಂತ ಒಬ್ರು ಇರ್ತಾರೆ. ಅವರು ಕೂಡ ಶಾಸಕರೇ, ಅಂದ್ರೆ ಅದೇ ಒಂದು ತುಮಕೂರು ಹತ್ರ ಜಿಲ್ಲೆಯಲ್ಲೇ ಒಂದು ಬೇರೆ ತಾಲೂಕಿಗೆ ಶಾಸಕರಾಗಿರ್ತಾರೆ. ಅವರು ಹಿಂದುಳಿದ ವರ್ಗದವರು. ಅಲ್ಲಿ ಏನಾಗುತ್ತೆ ಅಂದ್ರೆ ಅವ್ರು ಸ್ವಲ್ಪ ದಪ್ಪ ಮೀಸೆ ಬಿಟ್ಟಿರ್ತಾರೆ. ಈ ಮೇಲ್ಗಿರಿ ಗೌಡ್ರು ಭಾವನೆ ಏನಂದ್ರೆ ಗೌಡ್ರ ಮನೆತನದವ್ರು ಅಷ್ಟೇ ದೊಡ್ಡದಾಗಿ ಮೀಸೆ ಬಿಡಬೇಕು, ಇವರೆಲ್ಲ ಬಿಡಬಾರ್ದು ಅಂತ ಹೇಳಿ ಕಂಬ ಕಟ್ಟಾಕಿ ಮೀಸೆ ಬೋಳ್ಸಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅವ್ರಿಗೆ ಅದೊಂಥರ ಅವಮಾನ ಆಗಿ ಮನೆ ಬಿಟ್ಟು ಹೋಗ್ತಾರೆ. ರಾತ್ರೋರಾತ್ರಿ ಹೋಗಿ ಅಲ್ಲಿ ಸುಮಾರು ವರ್ಷ ಗಾಂಧೀಜಿ ಆಶ್ರಮದಲ್ಲಿ ಇರ್ತಾರೆ. ಅದಾದ್ಮೇಲೆ ವಾಪಸ್ ಬಂದು ಎಲೆಕ್ಷನ್ ನಿಂತು ಗೆದ್ದು ಬೆಟ್ಟಯ್ಯನವರು MLA ಆಗ್ತಾರೆ. ಆದ್ರೂ ಬೆಟ್ಟಯ್ಯನವರು ತುಂಬಾ ಶಾಂತ ಸ್ವಭಾವದವರಾಗಿರ್ತಾರೆ. ಬೆಟ್ಟಯ್ಯನವರಿಗೆ ಇಬ್ರು ಮಕ್ಕಳು, ಮೋಹನ್ ದಾಸ್ ಅಂತ, ಇನ್ನೊಬ್ಳು ಮೀರಾ ಅಂತ. ಒಂದಿನ ಏನಾಗುತ್ತೆ, ವೆಂಕಟರಮಣಪ್ಪವರು ಅವ್ರ ಮಗಳ ಮೇಲೆ ಹೋಗಿ ಹಲ್ಲೆ ಮಾಡಿ ಬಂದ್ಮೇಲೆ ಅವ್ರ ಮನಸ್ಸೇ ತಡೆಯಲ್ಲ. ಒಂಥರ ನಾನು ಯಾಕೆ ಇಷ್ಟು ಹಲ್ಲೆ ಮಾಡ್ಬಿಟ್ಟೆ ಅಂತ ಅವ್ರಿಗೆ ಅವರೇ ಕೊರಗಿ ಕೊನೆಗೆ ಏನ್ ಮಾಡ್ತಾರೆ ಅಂದ್ರೆ ಒಂಥರ ವಿರಕ್ತಿ ಬಂದ್ಬಿಡುತ್ತೆ ಅವ್ರಿಗೆ. ಅವ್ರ ತೋಟದ ಮನೆಗೆ ಹೋಗಿ ಒಂದು ಗುಡಿಸ್ಲು ಕಟ್ಕೊಂಡು ಅಲ್ಲೇ ಇರ್ತಾರೆ. ಈ ವಿಚಾರ ಎಲ್ಲ ಸತ್ಯಭಾಮನೊಳಗೆ ತಿಳಿದು ಊರಿಗೆ ಬರ್ತಾರೆ. ಅಷ್ಟೊತ್ತಿಗೆ ಇವ್ರು ಅಲ್ಲೇ ಸ್ವಲ್ಪ ಮಾನಸಿಕ ಅಸ್ವಸ್ಥರಾಗಿರ್ತಾರೆ ವೆಂಕಟರಮಣಪ್ಪವರು. ಅಂದ್ರೆ ಪೂರ್ತಿ ಅಲ್ಲ, ಸ್ವಲ್ಪ ಅಸ್ವಸ್ಥರಾಗಿರ್ತಾರೆ. ಅದು ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಇನ್ನೊಂದ್ಸಲ ಮಗಳು ನೋಡ್ಕೊಂಬರೋಣ ಅಂತ ಹೋಗಿರ್ತಾರೆ. ಅವಾಗ ಬೆಟ್ಟಯ್ಯನವರು ಇವರು ಒಟ್ಟಿಗೆ ಹೋಗಿರ್ತಾರೆ ಒಂದೇ ಬಸ್ಸಲ್ಲಿ. ಬೆಟ್ಟಯ್ಯನವ್ರು ಶಾಂತ ಸ್ವಭಾವದವರಾಗಿದ್ರು. ಅವ್ರ ಮೇಲೆ ಆಗ್ತಾ ಇರೋ ಶೋಷಣೆ ಅಂದ್ರೆ ಈ ಹಳ್ಳಿ ಕಡೆ ಕೆಲವರು ಆಗಿನ ಕಾಲದಲ್ಲೆಲ್ಲ ಹೆಂಗಿತ್ತಂದ್ರೆ ಈ ಕೆಳಗಡೆ ಕೆಳಜಾತಿಯವರು ಮೇಲ್ಜಾತಿಯವ್ರನ್ನ ಮುಟ್ಟಂಗಿಲ್ಲ ಅನ್ನೋದಿರುತ್ತೆ. ಅದೇ ರೀತಿ ಅವರು ಹಿಂದ್ಗಡೆ ಸೀಟಲ್ಲಿ ಇವ್ರು ಬೆಟ್ಟಯ್ಯನವ್ರು ಕೂತಿರ್ತಾರೆ, ಮುಂದ್ಗಡೆ ಇವ್ರು ಕೂತಿರ್ತಾರೆ ವೆಂಕಟರಮಣಪ್ಪವರು. ಇವರೇ ಕರೆದಿರ್ತಾರೆ, ಅಯ್ಯೋ ಬಾರೆಯ ಜಾತಿ ಗೀತಿ ಎಲ್ಲ ಏನಿಲ್ಲ ಇನ್ಮೇಲೆ ಅಂತ. ಸರಿ ಅಂತ ಇವ್ರು ಬಂದು ಪಾಪ ಪಕ್ಕಕ್ಕೆ ಕೂತಿರ್ತಾರೆ. ಅದಾಗಿ ಅವ್ರ ರೂಮಿಗೆ, ಮಗಳು ರೂಮಿಗೆ ಹೋದ್ಮೇಲೆ ಬೆಟ್ಟಯ್ಯನವ್ರು ನೀವು ಹೋಗಿರಿ ನಾನು ಬರ್ತೀನಿ ಅಂತ ಹೇಳಿ ಎಲ್ಲ ಹೋಗಿರ್ತಾರೆ ಸಿಟಿಲಿ. ಅದಾದ್ಮೇಲೆ ಸ್ವಲ್ಪ ತಾದ್ಮೇಲೆ ಬರ್ತಾರೆ. ನೋಡಿದ್ರೆ ಇವರು ವೆಂಕಟರಮಣಪ್ಪವ್ರು ಸ್ನಾನ ಮಾಡ್ಕೊಂಡು ಕುತ್ಕೊಂಡಿರ್ತಾರೆ. ಅವಾಗ ಬೆಟ್ಟಯ್ಯನವ್ರು ಏನು ಕೇಳೋದಿಲ್ಲ, ಆದ್ರೂ ಹೇಳ್ತಾರೆ ನಿನ್ನನ್ನು ಮುಟ್ಕೊಂಡ್ಬಿಟ್ನಲ್ಲ ಅದಕ್ಕೆ ಸ್ನಾನ ಮಾಡಿದೆ ಅಂತ. ಅವಾಗ ಪಾಪ ಅವ್ರಿಗೆ ಪೆಚ್ಚಾಗ್ಬಿಡುತ್ತೆ. ಯಾಕಂದ್ರೆ ಅವರೇ ಪಾಪ ದೂರ ಇದ್ರು ಇವ್ರನ್ನ ಹತ್ರ ಕರ್ಕೊಂಡು ಕೂರಿಸ್ಕೊಂಡು ಈ ತರ ಹೇಳ್ಬಿಡ್ತಾರೆ. ಯಾಕಂದ್ರೆ ಸ್ವಲ್ಪ ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಬಿಡು ಅಂತ ಇವರು ಸುಮ್ಮನಾಗ್ತಾರೆ. ಕೊನೆಗೆ ಆಶ್ರಮದಲ್ಲಿ ಏನಾಗಿತ್ತು ಅಂದ್ರೆ ಅಂತ ಒಂದು ಮಾತು ತೆಗಿತಾರೆ. ಆ ಆಶ್ರಮದ ವಿಚಾರ ನನ್ನ ಹತ್ರ ಹೇಳಕ್ ಬರ್ಬೇಡ ಅಂತ ರೇಗಾಡ್ತಾರೆ. ಈ ತರ ಸಡನ್ ಆಗಿ ಶಾಂತವಾಗಿರೋದು, ಸಡನ್ ಆಗಿ ರೇಗಾಡೋದು ಇವ್ರು ವೆಂಕಟರಮಣಪ್ಪ ಅವರ ಸ್ವಭಾವ ಆಗಿರುತ್ತೆ ಇದರಲ್ಲಿ. ಕೊನೆಗೆ ತೋಟದ ಮನೆಗೆ ಹೋಗಿ ಅಲ್ಲೇನ್ ಗುಡಿಸ್ಲು ಹಾಕೊಂಡು ವಾಸ ಮಾಡ್ತಿರ್ತಾರೆ ಅಂತ ಹೇಳಿದ್ನಲ್ಲ, ಸುಮಾರು ದಿನಗಳಾದ್ಮೇಲೆ ಇವರು ಕೂಡ ಅವ್ರ ಮಗಳು ಕೂಡ ಅದೇ ರೀತಿನೇ ನಾನು ಅಪ್ಪನ ಹತ್ರನೇ ಅಪ್ಪನ ಜೊತೆಲೇ ಇರ್ತೀನಿ ಅಂತ ಹೇಳಿ ತೋಟದ ಮನೇಲಿ ಹೋಗಿ ವಾಸ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ದಿನ ಆದ್ಮೇಲೆ ಅವ್ರ ಅಪ್ಪ ತೀರ್ಕೊಂತಾರೆ. ಇನ್ ಎಲ್ಲಾ ದಿನನೂ ಅಲ್ಲಿ ಸತ್ಯಭಾಮ ಅವ್ರು ಅಲ್ಲೇ ಇರ್ತಾರೆ. ಆ ಶ್ರೀನಿವಾಸಂಗ್ ಬೇರೆ ಮದುವೆ ಆಗುತ್ತೆ. ಆಮೇಲೆ ಅವ್ರ ಹೆಂಡತಿ ಮೊದಲನೇ ಡೆಲಿವರಿಲೇ ಮಗುನೂ ಮತ್ತೆ ಹೆಂಡತಿನೂ ತೀರ್ಕೊಂತಾರೆ. ಅದಾದ್ಮೇಲೆ ಅವನು ಇನ್ನೂ ತುಂಬಾ ಮಾನಸಿಕ ಅಸ್ವಸ್ಥನಾಗ್ಬಿಡ್ತಾನೆ. ಆ ಮಾನಸಿಕ ಅಸ್ವಸ್ಥನಾಗಕ್ಕಿಂತ ಮುಂಚೆ ಮೀರಾ ಅನ್ನೋಳ ಹತ್ರ ತುಂಬಾ ಅಸಹ್ಯವಾಗಿ ನಡ್ಕೊಂಡು ಅವಳನ್ನ ಮದುವೆ ಆಗ್ತೀನಿ ಅಂತ ಮೋಸ ಮಾಡ್ತಾನೆ. ಅದಾದ್ಮೇಲೆ ಆಕ್ಚುಲಿ ಅದನ್ನ ಪ್ರವೋಕ್ ಮಾಡೋದು ಸತ್ಯಭಾಮನೆ. ನನ್ನನ್ನು ಮದುವೆ ಆಗುವಂತ ಅವರ ಶ್ರೀನಿವಾಸ ಹೆಂಡತಿ ತೀರ್ಕೊಂಡ್ಮೇಲೆ ನನ್ನ ಸತ್ಯಭಾಮ ಹತ್ರನೇ ಬಂದು ಕೇಳ್ಕೊಂಡ್ರು ಇವಳು ಒಪ್ಕೊಳಲ್ಲ. ಅವಾಗ ಮೀರನ್ ಮದುವೆ ಆಗ್ಬೇಕು ನೀನು ಅಂತ ಹೇಳಿದಾಗ ಹಲವಾರು ಇನ್ಸಿಡೆಂಟ್ ಈ ತರ ಮೀರಾನು ಕೂಡ ಶ್ರೀನಿವಾಸನ್ನ ನಂಬ್ಕೊಂಡು ಈ ತರ ಎಲ್ಲ ಮೋಸ ಮಾಡಿದ್ದಕ್ಕೆ ಅವಳು ಕೂಡ ಸೂಸೈಡ್ ಮಾಡ್ಕೊಂತಾಳೆ. ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೀನಿ, ಯಾಕಂದ್ರೆ ಬಹಳ ಸಂಕ್ಷಿಪ್ತವಾಗಿ ನಾನು ಎಕ್ಸ್ಪ್ಲೈನ್ ಮಾಡಿರೋದು ಈ ಪುಸ್ತಕನ. 380 ಪೇಜ್ ಏನೋ ಇದೆ ಇದು. ಈ 380 ಪೇಜ್ ಇರೋದನ್ನ ಒಂದು 5ರಿಂದ 10 ನಿಮಿಷದ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ನೀವೇ ಯೋಚನೆ ಮಾಡಿ ಎಷ್ಟು ಸಂಕ್ಷಿಪ್ತವಾಗಿ ಹೇಳ್ಬೋದಂತ. ಇದನ್ನ ಓದಿದ್ರೆ ಅಂತೂ ಪ್ರತಿಯೊಂದು ಪೇಜಲ್ಲೂ ಕೆಲವರಿಗೆ ಅವ್ರ ಬಾಲ್ಯ ನೆನಪಾಗುತ್ತೆ, ಇನ್ ಕೆಲವರಿಗೆ ಯಾಕೆ ನಾವು ಇದು ನಮ್ಮ ಭಾರತದಲ್ಲೇ ಈ ತರ ಜಾತಿ ಪದ್ಧತಿನ ಅಥವಾ ಮುಂದುವರೆದ ರಾಷ್ಟ್ರಗಳಲ್ಲೂ ಇದೇನಾ ಅಂತ ರಿಸರ್ಚ್ ಮಾಡ್ಬೇಕಂತ ಅನ್ಸುತ್ತೆ. ವೈಯಕ್ತಿಕವಾಗಿ ನಂಗಂತೂ ಅನ್ಸಿತ್ತು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ ಅಂದ್ರೆ ಇದರ ಕ್ವಾಲಿಟಿ, ಕತೆ, ಹಂದರ ಏನಿದೆ ನಿಮಗೆ ಗೊತ್ತಾಗುತ್ತೆ, ಯೋಚನೆ ಮಾಡ್ಬೋದು. ದಯವಿಟ್ಟು ಈ ಪುಸ್ತಕನ ಎಲ್ಲರೂ ಪರ್ಚೇಸ್ ಮಾಡಿ ಓದ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೂ ಈ ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊತ, ಹಾಗೆ ಎಲ್ಲ ವಿಡಿಯೋಸು ನೋಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.